ನಮಸ್ಕಾರ ಎಲ್ರಿಗೂ, welcome to Preity's Silks. ಸಕ್ಕತ್ತಾಗಿರೋ stock ಬಂದಿದೆ ನೋಡಿ. ಬ್ರೊಕೇಡ್ ಸ್ಯಾರೀಸ್ ಎಲ್ಲಾನು ಒಳ್ಳೆ ಡಿಸೈನ್ ಇದೆ ಆ್ಯಂಡ್ ಒಳ್ಳೆ ಪ್ರೈಸ್ ರೇಂಜಲ್ಲಿ ಕೂಡ ಬಂದಿದೆ. ಸೊ ಪ್ರೈಸ್ ಏನು ಅಂತ ಕೊನೆಯಲ್ಲಿ ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ, ಒಳ್ಳೆ different designs, beautiful colour combinations. ಎಲ್ಲ ಸಿಲ್ವರ್ ಜರಿ ವೀವಿಂಗ್ ಆಗಿರುತ್ತೆ. ಈಗ ಸಿಲ್ವರ್ ಮತ್ತೆ ಟ್ರೆಂಡಲ್ಲಿದೆ. ಜಸ್ಟ್ ನಾನು ಹಿಂಗೆ ಇಡ್ತಾ ಹೋಗ್ತೀನಿ ನೋಡಿ, ಯಾವುದು ಓಪನ್ ಮಾಡಿ ತೋರಿಸಲ್ಲ. ಇದು ಬರೀ ಶಾಪ್ ಅಪ್ಡೇಟ್. ಈ ಸ್ಯಾರೀಸ್ನ ಪರ್ಚೇಸ್ ಮಾಡಬೇಕು ಅಂದರೆ ನೀವು ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಒಂದಕ್ಕಿಂತ ಒಂದು ಲವ್ಲಿ ಆಗಿದೆ. ಇದು ನೋಡಿ, ಏನು ಸಖತ್ತಾಗಿದೆ ಕಲರ್ ಎಲ್ಲ. ಬ್ರೊಕೇಡ್ ಸ್ಯಾರೀಸ್ ಬಜೆಟ್ ರೇಂಜಲ್ಲಿ ಬಂದಿರೋ ಅಂಥದ್ದು. ಏನು ಸಖತ್ತಾಗಿದೆ ಅಲ್ಲ? ಹೇಗನ್ಸ್ತು ಸ್ಯಾರಿ? ಕಾಮೆಂಟಲ್ಲಿ ನಿಮ್ಗೆ ಇಷ್ಟ ಆಯಿತು ಅಂತ ಹಾಕೋದನ್ನ ಮಿಸ್ ಮಾಡಬೇಡಿ. ಈಗ ಪ್ರೈಸ್ ನನಗೂ ಗೊತ್ತಿಲ್ಲ, ಜಸ್ಟ್ ಬಂದಿದೆ, ನನಗೂ ಸರ್ಪ್ರೈಸೇ. ನೋಡಿ ಹೇಳ್ತೀನಿ. Wow, it's just 6690, ₹6690 ಅಷ್ಟೇ ಈ ಸೀರೆಗಳು. ಬ್ರೊಕೇಡ್ ಸ್ಯಾರೀಸ್ ಆಗಿರುತ್ತೆ. ಸೊ ಇದೆಲ್ಲ ಪವರ್ಲೂಮ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್. ಯಾರಿಗೆ ಅಫೋರ್ಡಬಲ್ ಪ್ರೈಸ್ ರೇಂಜಲ್ಲಿ ಬ್ರೊಕೇಡ್ ಸ್ಯಾರಿ ಬೇಕು ಅಂತಿದ್ದೀರೋ, ಮಿಸ್ ಮಾಡಬೇಡಿ, ಬೇಗ ಬಂದು ಪರ್ಚೇಸ್ ಮಾಡಿ. Thank you.